ಬೆಳಿಗ್ಗೆ ಎದ್ದ ತಕ್ಷಣ ನೀವು ಮಾಡಲೇಬಾರ್ದು ಈ ಕೆಲಸವನ್ನ ಅಂತ ಹೇಳುವಂತಹ ಒಂದಿಷ್ಟು ವಿಚಾರಗಳನ್ನು ಓದ್ತಾ ಇದ್ದೆ. ಅದರಲ್ಲಿ ಅವ್ರು ಹೇಳ್ತಾರೆ, ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅಡುಗೆ ಮನೆಗೆ ಹೋಗಲೇಬೇಡಿ ಅಂತ. ಎಷ್ಟೋ ಜನ ಏನು ಮಾಡ್ತಾರಂತೆ ಗೊತ್ತಾ? ಅಡುಗೆ ಮನೆಯಲ್ಲಿ ರಾತ್ರಿಯ ಪಾತ್ರೆಗಳನ್ನು ಹಾಗೇ ಸೇರಿಸಿ ಇಟ್ಬಿಡ್ತಾರೆ. ಅಂದರೆ ಬೆಳಿಗ್ಗೆ ಎದ್ದು ತೊಳೆಯೋಣ ಅಂತ, ಅಥವಾ ತೊಳೆಯೋದಕ್ಕೆ ಯಾರಾದರೂ ಬರ್ತಾರೆ ಆಮೇಲೆ ತೊಳೆದ್ರಾಯ್ತು ಅಂತ. ಆದರೆ ಯಾವಾಗ ಆ ಅಸ್ತವ್ಯಸ್ತವಾಗಿರುವಂತಹ ಆ ಕೊಳೆಯಾಗಿರುವಂತಹ ಪಾತ್ರೆಗಳನ್ನು ಬೆಳಿಗ್ಗೆ ಎದ್ದ ತಕ್ಷಣ ನಾವು ನೋಡ್ತೀವೋ ಆಗಲೇ ನಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಬದಲಾವಣೆ ಅನ್ನುವಂಥದ್ದು ಆಗುತ್ತೆ. ಅಯ್ಯೋ, ಇದು ಹೀಗೆ ಬಿದ್ಕೊಂಡಿದೆಯಲ್ಲ, ಕ್ಲೀನ್ ಇಲ್ವಲ್ಲ ಅಂತ. ಅಂದರೆ ಕ್ಲೆನ್ಲಿನೆಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನೀವು ರಾತ್ರಿ ಮಲಗುವಾಗಲೇ ಅಡುಗೆ ಮನೆಯನ್ನು ಎಲ್ಲ ನೀಟಾಗಿ ಸ್ವಚ್ಛ ಮಾಡಿ, ಪಾತ್ರೆಗಳನ್ನೆಲ್ಲ ತೊಳೆದು, ಆಹಾರದ ಕಣಗಳು ಇಲ್ಲ ಅನ್ನೋದನ್ನು ಖಚಿತಪಡಿಸಿಕೊಂಡು ಅಡುಗೆ ಮನೆಯಿಂದ ಹೊರಗಡೆ ಬಂದಿದ್ರಿ ಅಂತ ಇಟ್ಕೊಳ್ಳೋಣ. ಬೆಳಿಗ್ಗೆ ಎದ್ದು ನೀವು ನಿಮ್ಮ ಅಡುಗೆ ಮನೆಗೆ ಹೋಗುವಾಗ ನಿಮಗೆ ಬಹಳ ಖುಷಿಯಾಗುತ್ತೆ. ಯಾಕಂದರೆ ಅಲ್ಲಿ ಸ್ವಚ್ಛತೆ, ಆ ವಾತಾವರಣ, ಅಲ್ಲಿ ಏನೂ ಇಲ್ಲ ನೆಗೆಟಿವಿಟಿ ಅನ್ನುವಂಥದ್ದು. ಅಲ್ಲಿ ಕೆಲಸ ಮಾಡೋದಕ್ಕೆ ಇನ್ನೂ ಖುಷಿಯಾಗತ್ತೆ. ಹಾಗಾಗಿ ಯಾವಾಗಲೂ ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳೋದು ಕೂಡ ನಮ್ಮ ಮನಸ್ಥಿತಿಯನ್ನು ಚೆನ್ನಾಗಿಡುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಮನೆಯಲ್ಲಿ ಅಡುಗೆ ಮನೆ ಮತ್ತು ಈ ಬಾತ್ರೂಮ್ ಟಾಯ್ಲೆಟ್ಗಳು ಅತ್ಯಂತ ಸ್ವಚ್ಛವಾಗಿ ಇಡಲೇಬೇಕಾದಂತಹ ಸ್ಥಳಗಳಂತೆ. ಅಂತಹ ಮನೆಗಳಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅನ್ನುವಂತಹ ಮಾತು ಕೂಡ ಇದೆ. ನಿಮಗೆ ಗೊತ್ತಿದೆ, ಅಡುಗೆ ಮನೆಯನ್ನ ಆರೋಗ್ಯ ಶಾಲೆ ಅಂತ ಹೇಳ್ತೀವಿ ನಾವು. ಅಲ್ಲಿ ತಯಾರಾಗುವಂತಹ ಆಹಾರಗಳು ಔಷಧದ ರೂಪದಲ್ಲಿ ಇರಬೇಕು ಅಂತಂದ್ರೆ ನಾವು ಅದನ್ನ ಆರೋಗ್ಯ ಶಾಲೆಯನ್ನಾಗಿಯೇ ಇಟ್ಕೋಬೇಕು. ಅದನ್ನ ಗಲೀಜು ಮಾಡಿ ಅಥವಾ ಬೇರೆ ಬೇರೆ ರೀತಿಯ ಅಸ್ತವ್ಯಸ್ತವಾಗಿ ಇಟ್ಕೋಬಾರ್ದು. ಇನ್ನು ಮನೆಯನ್ನ ಕೂಡ ಹಾಗೆ. ಹಾಗೆ ಇನ್ನು ನೀವು ಬೆಳಿಗ್ಗೆ ಎದ್ದು ಯಾವುದೇ ಕಾರಣಕ್ಕೆ ನಿಮ್ಮ ಮೊಬೈಲನ್ನು ನೋಡಬಾರ್ದು. ಯಾವಾಗ ನೀವು ನಿಮ್ಮ ಮೊಬೈಲನ್ನು, ಅದರಲ್ಲೂ ಸೋಷಿಯಲ್ ಮೀಡಿಯಾಗಳನ್ನು ನೀವು ನೋಡ್ತೀರೋ, ಅಲ್ಲಿ ಬೇರೆಯವರ ಜೀವನ ನಿಮಗೆ ಕಾಣಿಸೋದಕ್ಕೆ ಶುರುವಾಗುತ್ತೆ. ಯಾವಾಗಲೂ ಬೇರೆಯವರ ಜೀವನ ತುಂಬ ಚೆನ್ನಾಗಿದೆ ಅಂತಾನೆ ತೋರಿಸೋದು ಈ ಸೋಷಿಯಲ್ ಮೀಡಿಯಾಗಳು. ಅಲ್ಲಿ ಯಾರೂ ತಮ್ಮ ನೆಗೆಟಿವಿಟಿಯನ್ನು, ತಮ್ಮ ಬೇಜಾರನ್ನು, ತಮ್ಮ ದುಃಖವನ್ನು ವ್ಯಕ್ತಪಡಿಸೋದಿಲ್ಲ. ನಿಮಗೂ ಕೂಡ ಚೆನ್ನಾಗಿ ಗೊತ್ತಿರುವ ವಿಷಯ. ನಾವು ಬೇರೆಯವರ ಜೀವನವನ್ನು ನೋಡಿದಾಗ ಬೆಳಗ್ಗೆನೆ ನಮ್ಗನ್ಸುತ್ತೆ, ಅವರೆಷ್ಟು ಖುಷಿಯಾಗಿದ್ದಾರಲ್ವಾ, ಅವ್ರ ಹತ್ರ ಇರೋದು ನನ್ನ ಹತ್ರ ಇಲ್ವಲ್ಲ ಅಂತ. ಅಲ್ಲೇ ಅರ್ಧಕ್ಕರ್ಧ ಎನರ್ಜಿ ಡೌನ್ ಆಯಿತು. ಇನ್ನು ನಾವು ಮೊಬೈಲಲ್ಲಿ ಸ್ಕ್ರೋಲ್ ಮಾಡ್ತಾ ಹೋಗ್ತೀವಿ. ಆಗ ನಮಗೆ ಡಿಸಿಷನ್ ಮೇಕಿಂಗ್ ಫ್ಯಾಟಿಗ್ ಅನ್ನುವಂತಹ ಒಂದು ಹೊಸ ಕಾಯಿಲೆ, ಅಂದರೆ ಡಿಸಿಷನ್ನ ತಗೊಳ್ಳೋದಕ್ಕೆ ಬೇಕಾದಂತಹ ಎನರ್ಜಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸಾಮಾನ್ಯವಾಗಿ ಬೆಳಿಗ್ಗೆ ಬೇಗ ಎದ್ದಾಗ ನಮ್ಮ ಕಾರ್ಟಿಸೋಲ್, ಒತ್ತಡಕ್ಕೆ ಕಾರಣವಾಗುವಂತಹ ಹಾರ್ಮೋನ್ಗಳ ಪ್ರಮಾಣ ಅನ್ನುವಂಥದ್ದು ಕಡಿಮೆ ಆಗೋದ್ರಿಂದ ನಾವು ತುಂಬ ಆ್ಯಕ್ಟಿವ್ ಇರ್ತೀವಿ. ಆದರೆ ಈ ರೀತಿ ಕೆಲಸಗಳನ್ನು ಮಾಡಿದಾಗ ಆ ಕಾರ್ಟಿಸೋಲ್ ಲೆವೆಲ್ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನು ಬೆಳಿಗ್ಗೆ ಬೇಗ ಎದ್ದಾಗ ಡೊಪಮೈನ್ ನಾವು ಮಾಡುವಂತಹ ಚಟುವಟಿಕೆಯಿಂದ ರಿಲೀಸ್ ಆಗಿ ನಮ್ಮನ್ನು ಖುಷಿಪಡಿಸುವಂಥದ್ದಕ್ಕೆ ಖುಷಿಯೇ ಆಗೋದಿಲ್ಲ. ಯಾಕಂದರೆ ಇಂತಹ ವಿಚಾರಗಳನ್ನೆಲ್ಲ ನೋಡಿದಾಗ ಬೇಜಾರು ತಾನೇ ಆಗೋದು, ಖುಷಿಯಲ್ಲಾಗತ್ತೆ. ಇನ್ನು ಬೆಳಿಗ್ಗೆ ಎದ್ದು ಇಮೇಲ್ಗಳನ್ನು ಓಪನ್ ಮಾಡೋದಕ್ಕೆ ಯಾವ ಕಾರಣಕ್ಕೂ ಹೋಗಬೇಡಿ. ಆಫೀಸಿಂದ ಒಂದಿಷ್ಟು ಮೇಲ್ಸ್ ಬಂದಿರುತ್ತೆ, ಅದಕ್ಕೆ ನೀವು ಉತ್ತರವನ್ನು ಕೊಡೋದಕ್ಕೆ ಇನ್ನೂ ಟೈಮ್ ಇದೆ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅದನ್ನು ಮಾಡೋದಕ್ಕೆ ಹೋಗಬಾರ್ದು. ಬೆಳಗಿನ ಅರ್ಧ ಗಂಟೆ 1 ಗಂಟೆ ಹೇಗಿರಬೇಕು ಅಂತಂದರೆ ನಿಮ್ಮ ಮನಸ್ಸನ್ನು ಪ್ರಶಾಂತವಾಗಿರಿಸುವಂತಹ ಮ್ಯೂಸಿಕ್ ಆಗಬಹುದು, ಪರಿಸರದ ಜೊತೆಗಿನ ನಡಿಗೆ ಆಗಿರ್ಬೋದು, ಒಳ್ಳೆಯ ವಾಕಿಂಗ್ ಆಗಿರ್ಬೋದು, ಹಕ್ಕಿಗಳ ಚಿಲಿಪಿಲಿ ಆಗಿರ್ಬೋದು, ಯೋಗ, ಧ್ಯಾನ, ಒಳ್ಳೆ ಪುಸ್ತಕಗಳನ್ನು ಓದೋದು, ಅಥವಾ ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ಪಾಸಿಟಿವ್ ವಿಚಾರಗಳ ಬಗೆಗಿನ ಮಾತುಕತೆ, ಒಂದೊಳ್ಳೆ ಆಡಿಯೋ ಬುಕ್ಕನ್ನು ಕೇಳೋದು, ಇಂತಹ ಅಭ್ಯಾಸಗಳನ್ನು ಅಥವಾ ಮೋಟಿವೇಶ್ನಲ್ ಟಾಕ್ಸ್, ಹೀಗೆ ಇದೆಲ್ಲ ಅಭ್ಯಾಸ ಮಾಡಿಕೊಂಡ್ರೆ ನಮ್ಮಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ ಧನಾತ್ಮಕವಾದಂತಹ ವಿಚಾರಗಳು ಮೂಡುತ್ತೆ, ಜೊತೆಗೆ ನಮ್ಮ ಎನರ್ಜಿ ಕೂಡ ತುಂಬ ಹೈ ಲೆವೆಲ್ಗೆ ಹೋಗುತ್ತೆ. ಆ್ಯಂಡ್ ಇಂತಹ ಹೈ ಲೆವೆಲಿಗೆ ಹೋಗುವಂತಹ ಎನರ್ಜಿಯೇ ಇಡೀ ದಿನ ನಮ್ಮನ್ನು ಆ್ಯಕ್ಟಿವ್ ಆಗಿರುವ ಹಾಗೆ ನೋಡ್ಕೊಳ್ಳುತ್ತೆ. ಹಾಗಾದರೆ ಬೆಳಿಗ್ಗೆ ಎದ್ದು ನಮ್ಮ ಅಜ್ಜಿ ಕಾಲದಲ್ಲಿ ಹೇಳೋ ಹಾಗೆ ದೇವರ ಫೋಟೋ ನೋಡೋದು ಅಥವಾ ಕೈಗಳನ್ನು ನೋಡಿಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸೀತಾಗೌರಿ, ಪ್ರಭಾತೆ ಕರದರ್ಶನಂ ಇಂತಹ ಶ್ಲೋಕವನ್ನು ಹೇಳೋದು, ಭೂಮಿ ತಾಯಿಗೆ ಬಗ್ಗಿ ಮುಟ್ಟಿ ನಮಸ್ಕರಿಸೋದು, ಆಕಾಶಕ್ಕೆ ಕೈ ಮುಗಿದು ನಮಸ್ಕರಿಸೋದು, ಸೂರ್ಯನಿಗೆ ನಮಸ್ಕಾರ ಮಾಡೋದು, ಫಲ ಪುಷ್ಪ ಕೊಡುವ ಗಿಡ ಮರಗಳನ್ನು ನೋಡೋದು, ಹಸಿರನ್ನು ನೋಡೋದು, ಇವೆಲ್ಲವೂ ನಮ್ಮಲ್ಲಿ ಧನಾತ್ಮಕವಾದಂತಹ ಯೋಚನೆಗಳನ್ನು ಮೂಡಿಸುವ ಒಳ್ಳೆಯ ವಿಚಾರಗಳಾಗಿರುತ್ತೆ. ಹಾಗಾದರೆ ಇದರಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೋಬೇಕು ಅನ್ನುವಂತಹ ಬುದ್ಧಿವಂತಿಕೆ ನಮ್ಮಲ್ಲಿದ್ದರೆ ಖಂಡಿತವಾಗಿಯೂ ನಾವು ಆ ದಿನವೆಲ್ಲ ಖುಷಿ ಖುಷಿಯಾಗಿರೋದಕ್ಕೆ ಸಾಧ್ಯ. ನಮಸ್ಕಾರ. ಇಂತಹ ಒಳ್ಳೆಯ ವಿಚಾರಗಳ ಜೊತೆ ಮತ್ತೆ ಮತ್ತೆ ಹೀಗೇ ಬರ್ತಾ ಇರ್ತೀನಿ. ನಮಸ್ಕಾರ.